ಸಿಂಧನೂರು ತಾಲೂಕು ಚನ್ನದಾಸರ ಸಮಾಜ ಸೇವಾ ಸಂಘದ ವತಿಯಿಂದ ಒಳ ಮೀಸಲಾತಿಯಲ್ಲಿ ಅನ್ಯಾಯವಾಗಿದೆ ಎಂದು ನಗರದ ಪ್ರವಾಸಿ ಮಂದಿರದಲ್ಲಿ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿದರು. ಸ್ವಾತಂತ್ರ್ಯ ಬಂದು 79 ವರ್ಷಗಳು ಕಳೆದರೂ ಚನ್ನದಾಸರ ಸಮಾಜವು ಅತ್ಯಂತ ಹೀನಾಯ ಪರಿಸ್ಥಿತಿಯಲ್ಲಿ ಬದುಕುತ್ತಿದ್ದು, ಒಳ ಮೀಸಲಾತಿ ಜಾರಿ ಸಮಯದಲ್ಲಿ ಸರ್ಕಾರವು ಪ್ರವರ್ಗ ಸಿ ಗುಂಪಿಗೆ ಚನ್ನದಾಸರು, ಮಾಲಾದಾಸರು ಹಾಗೂ ವಲಯ ದಾಸರನ್ನ ಸೇರಿಸಿರುವುದು ಅತ್ಯಂತ ಖಂಡನಾರ್ಹ. ನಮ್ಮ ಸಮಾಜವು ಅಸ್ಪೃಶ್ಯ ಸಮಾಜವಾಗಿದ್ದು, ಪ್ರವರ್ಗ ಬಿ ಅಂದರೆ ಬಲಗೈ ಗುಂಪಿಗೆ ಚನ್ನದಾಸರ ಸಮಾಜವನ್ನ ಸೇರಿಸಬೇಕು ಎಂದು ಆಗ್ರಹಿಸಿ ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸಮಾಜದ ಗೌರವ ಅಧ್ಯಕ್ಷರಾದ ಗದ್ಯಪ್ಪ ಇಚನಾಳ್, ಅಧ್ಯಕ್ಷರಾದ ದೇವೇಂದ್ರಪ್ಪ ಗೊರೆಬಾಳ, ಅರುಣ್ ಕುಮಾರ್ ರೇಗೆ, ಬಿ ಹೊನ್ನಪ್ಪ ವಕೀಲರು, ವೆಂಕೋಬ ರಾಮತ್ನಾಳ, ಮಾರುತಿ ಜವಳೆಗೇರ, ವಿಜಯಕುಮಾರ ಸೇರಿದಂತೆ ಚಲುವಾದಿ ಸಮಾಜದ ತಾಲೂಕು ಅಧ್ಯಕ್ಷರಾದ ರಾಮಣ್ಣ ಗೊನವಾರ ಅನೇಕರು ಹಾಜರಿದ್ದರು. ವರದಿ ವೆಂಕಟೇಶ ನಾಯ್ಕ, ಸಿಂಧನೂರು.
ಪರಿಶಿಷ್ಟ ಜಾತಿಗಳಲ್ಲಿನ ಒಳ ಮೀಸಲಾತಿಯ ಸಮೀಕ್ಷೆ ನಡೆದು ಏಕಸದಸ್ಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಸರ್ಕಾರಕ್ಕೆ ಈಗಾಗಲೇ ವರದಿಯನ್ನು ಸಲ್ಲಿಸಲಾಗಿತ್ತು. ಆ ವರದಿಯಲ್ಲಿ ಅಲೆಮಾರಿಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಅದರೊಟ್ಟಿಗೆ ಅಲೆಮಾರಿಗಳಲ್ಲದ ಚನ್ನದಾಸ ಸಮುದಾಯದಂತಹ ಸಣ್ಣ ಪುಟ್ಟ ಸಮುದಾಯಗಳನ್ನು ಕೂಡ ಇವತ್ತು ಅದರಲ್ಲಿ ಸೇರಿಸಿ ಇನ್ನೂ ಗಾಯದ ಮೇಲೆ ತೀರಾ ಬರೆ ಎಳೆದಂತಾಗಿ ನಮ್ಮೆಲ್ಲರನ್ನ ಬೀದಿಗೆ ತಳ್ಳಿರುವಂಥದ್ದು. ಇದನ್ನು ನಾವು ಮೊಟ್ಟ ಮೊದಲ ಬಾರಿಗೆ ಸರ್ಕಾರಕ್ಕೆ ನಾವು ಆಗ್ರಹಿಸ್ತೇವೆ ಮತ್ತು ಅದನ್ನು ಖಂಡಿಸ್ತಾ, ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡುವಾಗ ಬಹಳ ಪ್ರಜ್ಞಾಪೂರ್ವಕವಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಒಟ್ಟು 4 ಕೆಟಗರಿಯಲ್ಲಿ ಮೊದಲೇ ಪ್ರವರ್ಗ 1 ಅಂತೇಳಿ ಅಲ್ಲಿ ಸುಮಾರು 59 ಅಲೆಮಾರಿ ಸಮುದಾಯಗಳನ್ನು ಒಳಗೊಂಡಂತೆ 1% ಮೀಸಲಾತಿಯನ್ನು ಕೂಡ ಮಾಡಲ್ಪಟ್ಟಿತ್ತು. ಬಹುಶಃ ಅದು ಅಲೆಮಾರಿಗಳಾದವರಿಗೆ ಸ್ವಾಗತಾರ್ಹ, ಅದನ್ನು ಸ್ವೀಕರಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಇದ್ದೀವಿ. ಅದರೊಟ್ಟಿಗೂ ಕೂಡ ಸಚಿವ ಸಂಪುಟ ಅದನ್ನ ಮತ್ತೆ ಕ್ಲಬ್ ಮಾಡಿತು. ಆಗ ಅಲ್ಲಿ ಆಗಿರುವಂಥ ಬಹುದೊಡ್ಡ ಅನ್ಯಾಯ ಏನಂತಂದ್ರೆ, ಯಥಾವತ್ತಾಗಿ ನಾಗಮೋಹನ್ ದಾಸ್ರವರು ಕೊಟ್ಟಿರುವಂಥ ವರದಿಯನ್ನ ಜಾರಿ ಮಾಡದನೆ ಅಲ್ಲಿ ಅಲೆಮಾರಿಗಳನ್ನು ಒಳಗೊಂಡಂತೆ ಮತ್ತೆ ಮೂರು ಸಮುದಾಯಗಳನ್ನು, ವಿಶೇಷವಾಗಿ ಕೊಲಂಬೋ ಅಂತ ಏನು ಕರಿತೀವೋ ಅವರೆಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದಿರೇ, ಬೇರೇನಲ್ಲ. ಬಟ್ ಈಗಾಗಲೇ ಅವರು ಸ್ಪರ್ಶ ಜಾತಿಗೆ ಸೇರಿದಂಥವರು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗಗಳಲ್ಲೂ ಕೂಡ ಮುನ್ನಡೆಯಲ್ಲಿದ್ದಂಥವರು. ಅಂಥವರ ಜೊತೆಗೆ ಬಹಳ ತೀರ ಹಿಂದುಳಿದಿರುವಂಥ, ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮತ್ತು ಎಲೆಮಾರಿಕಾಯಿಯಂತೆ ಊರಲ್ಲಿ ಅಲ್ಲೊಬ್ರು ಇಲ್ಲೊಬ್ರು, ಊರಿಗೆ ಎರಡು ಮನೆಗಳು ಮೂರು ಮನೆಗಳು ಇದ್ದುಕೊಂಡು ನಾವು ಕೃಷಿಯನ್ನು ಅಥವಾ ಕೂಲಿಯನ್ನು ನಂಬಿಕೊಂಡು ಬದುಕಿರುವಂಥ ಜನಸಮುದಾಯ. ನಮ್ಮಂಥ ಜನಸಮುದಾಯಕ್ಕೆ ಇವತ್ತು ಆ 59 ಅಲೆಮಾರಿಗಳನ್ನ ಜೊತೆಗೆ ಇನ್ನುಳಿದಿರುವಂಥ
ನಿಜ ಹಿಂದಕ್ಕೆ ಬಾ. ಡಾಕ್ಟ್ರ್ ಹತ್ತತ್ ಬಾ ಡಾಕ್ಟ್ರೇ.
ಅನ್ಯಾಯ.
ಏನೇ ಬರಲಿ.
ಈಗಿನ ಸರ್ಕಾರಕ್ಕೆ.